ನಾವು ಒಂದು ಹೆಜ್ಜೆ ಹಾಕಿದ್ರೆ ಊರು ಕಟ್ಟಬೇಕು ಅಂತ ಹೆಜ್ಜೆಗಳು ನಮ್ಮ ಆಗಬೇಕು ಯುವಕರಲ್ಲಿ ಅಂಥ ಉತ್ಸಾಹ ತುಂಬ ಉತ್ತಮನಾಗೋದು ಮನುಷ್ಯ ಎರಡನೇದ್ದು ಉಪಕಾರಿಯಾಗಬೇಕು ಮನುಷ್ಯ ಉತ್ತಮನಾಗಬೇಕು ಉಪಕಾರಿಯಾಗಬೇಕು ಯಾಕೆ ಉಪಕಾರಿಯಾಗಬೇಕು ನೀವನ್ಬಹುದು ಯಾಕೆ ಉಪಕಾರ ಮಾಡ್ಬೇಕ್ರಿ ಇನ್ನೊಬ್ಬರಿಗೆ ಸುಮ್ಮನೆ ನಮ್ಮ ಅಷ್ಟಕ್ಕೆ ನಮ್ಮ ಹೊಲದಾಗ ಬೆಳೆದಿದ್ದು ನಾವು ಉಂಡು ತಿಂದು ಎಂಡ್ರು ಮಕ್ಕಳು ನಾವು ಆರಾಮ್ ಅದೀವಲ್ಲ ಇನ್ನೊಬ್ರಿಗೆ ಹೂವಿಗೆ ಉಣಿಸೋದು ತಿನ್ನಿಸೋದು ಏನ್ ಅವಶ್ಯಕತೆ ಐತಂತದ್ದು ಇನ್ನೊಬ್ರಿಗೆ ಉಣಿಸ್ರಿ ತಿನಿಸ್ರಿ ಊರ್ ಕೆಲಸ ಮಾಡ್ರಿ ಅಂತ ಯಾಕೆ ಹೇಳ್ತೀರಿ ಉಪಕಾರಿ ಯಾಕಾಗಬೇಕು ಮನುಷ್ಯ ನೀವು ನೋಡಿ ಯಾಕೆ ಉಪಕಾರಿ ಆಗಬೇಕು ಮನುಷ್ಯ ಅಂದ್ರ ನಾನು ಈ ಭೂಮಿಗೆ ಬರುವಾಗ ಮಣ್ಣು ತಂದಿಲ್ಲ ನಾವ್ಯಾರು ತಗೊಂಡು ಬಂದಿವಿ ನೀ ಅನ್ನ ತಗೊಂಡು ಬಂದಿಲ್ಲ ನೀರು ತಗೊಂಡು ಬಂದಿಲ್ಲ ಗಾಳಿ ತಗೊಂಡು ಬಂದಿಲ್ಲ ಬೆಳಕು ತಗೊಂಡು ಬಂದಿಲ್ಲ ಆದ್ರೆ ಭಗವಂತನ ಮ್ಯಾಲ ಎಷ್ಟು ಕರುಣಾಮಯಿ ಅಂದ್ರೆ ನೀವು ಒಂದು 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 ಹಾಲಿನ ಡೈರಿಗೆ ಹೋಗ್ರಿ ಒಂದು ಪಾಕಿಟ್ ಹಾಲು ಕೇಳಿದ್ರೆ ಇಪ್ಪತ್ತು ರೂಪಾಯಿ ತಗೊಂತಾರೆ ನಿಮಗೆ ಆದ್ರೆ ಭಗವಂತ ನಮ್ಮ ಮ್ಯಾಲ ಎಷ್ಟು ಕರುಣೆ ಇಟ್ಟಾನಂದ್ರ ನಾನು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನಮ್ಮೆಲ್ಲರ ತಾಯಿ ಎದೆಯೊಳಗೆ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸ ನಾವ ಎಷ್ಟು ಕರುಣಾಮಯಿ ಮತ್ತು ಅವನು ಉಪಕಾರ ನಾವು ತೀರಿಸಲಿಕ್ಕಾಗ್ತದೆ ನಮ್ಮ ಸಲುವಾಗಿ ಅನ್ನ ನೀರು ಗಾಳಿ ಎಲ್ಲವನ್ನ ಹಾತುಕೊಟ್ಟಾನ ನಾ ಬರುವಾಗ ಏನಾದರೂ ತಂದಿನೇ ಏನೂ ತಂದಿಲ್ಲ ನಾನು ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಹೇಗಿದ್ದೆ ತಾಯಿಯ ಗರ್ಭದೊಳಗಿದ್ದೆ ಹೇಗಿತ್ತು ದ್ರವ ರಕ್ತದ ರೂಪವಾಗಲ್ಲಿದ್ದೆ ಅದಕ್ಕಿಂತ ಮುಂಚೆ ತಂದೆಯ ಗರ್ಭದಲ್ಲಿ ಧಾತು ಸಪ್ತಕದ ಆಗಿದೆ ನಿಜಗೊಂಡ್ರು ಒಂದ್ ಚಲೋ ಮಾತು ಬರೀತಾರ ತಂದೆ ತಾಯಿಯಿಂದ ನಾ ಈ ಭೂಮಿಗೆ ಬಂದ್ನೆಲ್ಲ ತಂದೆ ತಂದೆ ಅಂತ ಅವನಿಗೆ ಹಾಕಂದರು ತಾಯಿ ತಾಯಿ ಅಂತ ಅಕಿಗೆ ಹಾಕಂದರು ಧಾತು ಸಪ್ತಕದ ರೂಪ ರೂಪಾಗಿ ಪಂಚಭೂತದ ಆಗಿ ಓಷಧಿಯಾಗಿ ಧಾತು ಸಪ್ತಕದ ರೂಪ ಆಗಿ ತಂದೆಯೊಳು ಮಾತೆಯ ಸೂತಕದ ರುತಿರ ರೂಪಾಗಿ ತನುವಾಗುವ ಅಚ್ಚರಿಯಕ್ಕೆ ನಿದ್ರೆ ಬಾರದಿದೆ ಅನ್ನ ನಿಜಗೊಂಡ್ರಂತರ ಇವ್ರಿಗೆ ತಂದಿ ತಂದಿ ಅಂತೀವಲ್ಲ ಯಾಕೆ ತಂದೆ ಅನ್ನಬೇಕು ಅನ್ನೋ ಹೆಸರು ಹೆಂಗ ಬಂತು ಈಗ ನೋಡ್ರಿ ನಾವು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ್ವಲ್ಲ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲು ಎಲ್ಲಿದ್ವಿ ಅಂದ್ರೆ ತಾಯಿಯ ಗರ್ಭದೊಳಗೆ ಇದ್ದಿತ್ತು ತಾಯಿ ಗರ್ಭದೊಳಗೆ ಜೀವ ಹೇಗಿತ್ತು ಅಂದ್ರೆ ಏನೂ ಇಲ್ಲದೊಂದು ಸುಮನ ದ್ರವದ ರೂಪ ಆಗಿತ್ತು ತಾಯಿಯ ಗರ್ಭಕ್ಕಿಂತ ಮುಂಚೆ ಎಲ್ಲಿತ್ತು ಅಂದ್ರೆ ತಂದೆಯ ದೇಹದೊಳಗ ಧಾತು ಸಪ್ತಕದ ರೂಪ ಆಗಿತ್ತ ಆ ಧಾತು ಸಪ್ತಕದ ರೂಪ ಬೆಳೆದಿದ್ದೆಲ್ಲಿಂದ ಅಂದ್ರೆ ಅನ್ನದಿಂದ ಬೆಳೆದಿದ್ದು ಸಸ್ಯದಿಂದ ಬೆಳೆದಿದ್ದು ಸಸ್ಯಗಳೆಲ್ಲಿಂದ ಬಂದು ಅಂದ್ರೆ ಭೂಮಿಯಿಂದ ಬಂದು ಈ ಭೂಮಿ ಪಂಚಭೂತಗಳು ಎಲ್ಲಿಂದ ಬಂದು ಅಂದ್ರೆ ಪರಮಾತ್ಮನಿಂದ ಬಂದು ಅಂದ್ರೆ ನಾ ಬಂದಿದ್ದೆಲ್ಲಿಂದ ಪರಮಾತ್ಮನಿಂದ ಅಂದ್ರೆ ನಾನು ಪರಮಾತ್ಮನ ಸ್ವರೂಪನಾಗಿದ್ದೆ ಅಲ್ಲಿಂದ ನನ್ನ ತಂದೆ ನನಗೆ ಎಲ್ಲಿ ಕರ್ಕೊಂಡು ಬಂದ ಆಕಾಶದತ್ತರದಲ್ಲಿರುವ ನನ್ನ ಆಕಾಶದ ಆಚೆ ಇರುವ ನನ್ನನ್ನು ಆಕಾಶಕ್ಕೆ ತಂದ ಆಕಾಶದಿಂದ ಗಾಳಿಗೆ ತಂದ ಗಾಳಿಯಿಂದ ಬೆಂಕಿಗೆ ತಂದ ಬೆಂಕಿಯಿಂದ ನೀರಿಗೆ ತಂದ ನೀರಿನಿಂದ ಮಣ್ಣಿಗೆ ತಂದ ಮಣ್ಣಿಯಿಂದ ಸಸ್ಯಕ್ಕೆ ತಂದ ಸಸ್ಯದಿಂದ ಧಾತು ಸಪ್ತಕದ ರೂಪಕ್ಕೆ ತಂದ ಅಲ್ಲಿಂದ ತಾಯಿಯ ಗರ್ಭಕ್ಕೆ ತಂದ ತಾಯಿಯ ಗರ್ಭದಿಂದ ಈ ಭೂಮಿಗೆ ತಂದ ಇಷ್ಟಕ್ಕೆ ತಂದಿದ್ದಕ್ಕಾಗಿ ನೀನು ನನಗೆ ತಂದೆಯಾದ ಅಲ್ಲಿಂದ ಕರ್ಕೊಂಡು ಬಂದ ತಾಯಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಏನು ಅಪ್ಪು ಕೊಟ್ಟನಲ್ಲ ಈಗ ನಾವು ಅನ್ನೋದಲ್ಲ ಬಕಿಟ್ ತಾ ಚರುಗಿತಾ ಅಂತ ಹಾಂಗೆ ಅಪ್ಪು ಕೊಟ್ಟಿದ್ದು ತಾ ಅಂತ ಇಸ್ಕೊಂಡು ತನ್ನ ಗರ್ಭದೊಳಗೆ ಹಾಕೊಂಡ್ಲಲ್ಲ ತಾಯಿ ಯಾರಿಗೆ ಅಂದ್ರೆ ನಾ ಹುಟ್ಟಿನಿ ಅಂದ್ರೆ ನಂದೇನೂ ಇಲ್ಲ ಒಂದು ತಂದಿದು ಒಂದು ತಾಯಿದು ಬರುವಾಗ ನಾ ಏನು ತಂದಿಲ್ಲ ಮತ್ತು ಬಿಟ್ಟು ಹಂಗ ಹೊಂಟಿನಿ ಅಂದ್ರೆ ಕೃತಜ್ಞನಾಗ್ತೀನಲ್ಲ ಜಗತ್ತು ಅನ್ನ ಕೊಟ್ಟೈತಿ ನೀರು ಕೊಟ್ಟೈತಿ ಗಾಳಿ ಬೆಳಕು ಬೈಲು ಎಲ್ಲ ಕೊಟ್ಟೈತಲ್ಲ ಇದನ್ನು ಮುಟ್ಟಿಸಿ ಹೋಗ್ಬೇಕಾಗ್ತೈತಲ್ಲ ನಾವು ಅದಕ್ಕಾಗಿ ಮನುಷ್ಯ ಯಾಕೆ ಉಪಕಾರಿಯಾಗಬೇಕು ಅಂದ್ರೆ ಇದು ಒಂಥರ ಬಾಡಿಗೆ ಮನೆ ಇದ್ದಂಗೆ ನಮ್ದು ನೀವು ಬಾಡಿಗೆ ಮನೆಯಾಗಿದ್ದಾಗ ರೆಂಟ್ ಕೊಡಬೇಕೋ ಇಲ್ಲ ಅವ್ರಿಗೆ ಕರೆಂಟ್ ಬಿಲ್ ಕೊಡಬೇಕು ನೀರಿನ ಬಿಲ್ ಕೊಡಬೇಕು ಮನಿ ಬಾಡಿಗೆ ಕೊಡಬೇಕು ಈ ಜಗತ್ತು ಅನ್ನೋದು ಒಂದು ದೇವನ ಬಾಡಿಗೆಯ ಮನೆ ಇದು ಇಲ್ಲಿ ಬಂದ ಮೇಲೆ ಈ ಜಗತ್ತಿಗೆ ಒಳ್ಳೆಯದನ್ನು ಮಾಡಿ ಹೋಗುವ ಕೆಲಸ ನಾವು ಮಾಡಿದ್ವಿ ಅಂದ್ರೆ ಅವನು ಉಪಕಾರಿಯಾದಂಗ ನಿಮಗೊಂದು ಸಣ್ಣ ಕತೆ ಹೇಳಿ ನನ್ನ ಮಾತು ಮುಗಿಸ್ತಾನೆ ನೀವು ಮದರ್ ಥೆರಿಸ ಅವ್ರ ಹೆಸರು ಕೇಳಿರ್ಬೇಕು ಮದರ್ ಥೆರಿಸ ಆಕೆಗೆ ನೊಬೆಲ್ ಪ್ರೈಝ್ ಬಂತು ನೋಬೆಲ್ ಪ್ರೈಝ್ ಬಂದಾಗ ಮದರ್ ಥೆರಿಸ ಹೇಳ್ತಾಳೆ ನನಗೊಂದು ಘಟನೆ ಬಹಳ ಜೀವನದೊಳಗೆ ಸ್ಫೂರ್ತಿ ಕೊಟ್ಟಿತು ಅಂತ ಆಕೆ ಒಂದು ಇನ್ಸಿಡೆಂಟ್ ಬರೀತಾಳೆ ಆಕಿ ನಿರ್ಮಲ ಹೃದಯ ಅಂತ ಹೇಳಿ ಒಂದು ಕುಟೀರ ಗುಡಿಯಲ್ಲಿ ಕುಷ್ಠ ರೋಗಿಗಳ ಸಲುವಾಗಿ ಒಂದು ನಿರ್ಮಲ ಹೃದಯ ಕಟ್ಟಿದ್ಲು ಆ ಕುಟೀರದೊಳಗ ಆಕೆ ಇದ್ಲು ಯಾರೋ ಬಂದು ಹೇಳಿದ್ರಂತ ಇಲ್ಲ ನಿಮ್ಮ ಈ ಆಶ್ರಮದ ಸಮೀಪ ಇಲ್ಲಿ ಒಂದು ಬಡ ಕುಟುಂಬ ಐತಿ ಗಂಡ ಇಲ್ಲ ಅಲ್ಲಿ ಏಳೆಂಟು ಜನ ಮಕ್ಕಳದಾರ್ ಪಾಪ ಗಂಡ ತೀರ್ಕೊಂಡನ ಅವಕ್ ಉಂಡ್ಲಿ ಕನ್ನ ಸೈತಿಲ್ಲ ಇಕ್ಕಿ ಮದರ್ ಥೆರಿಸ ಒಂದು ಪಾತ್ರೆ ಅನ್ನ ಮಾಡ್ಕೊಂಡು ಹೋಗಿ ಆ ಹೆಣ್ಮಗಳಿಗೆ ಕೊಟ್ಟಂತೆ ಆ ಹೆಣ್ಮಗಳು ಹಸದ ತನ್ನ ಮಕ್ಕಳಿಗೆ ಉಣಿಸ್ಲಿಲ್ಲ ಆ ಜೋಪಡ್ ಪಟ್ಟಿಯೊಳಗ ಇನ್ನೂ ಎಂಟತ್ತು ಕುಟುಂಬಗಳಿದ್ವಲ್ಲ ಆ ಮಕ್ಕಳಿಗೆಲ್ಲ ಹೋಗಿ ಅನ್ನ ಕೊಟ್ಟು ಆಮೇಲೆ ತನ್ನ ಮಕ್ಕಳಿಗೆ ಉಣಿಸುದಂತ ಆಕೆ ಯಾರೋ ಕೇಳಿದ್ರು ಮದರ್ ಥರಿಸ್ ಅಲ್ಲ ನೀವು ನೋಡಿದ್ರೆ ಇಷ್ಟ ಪಾತ್ರೆಗೆ ಅನ್ನ ಕೊಟ್ಟಿರಿ ಸಣ್ಣ ಪಾತ್ರೆಯೊಳಗ ಅನ್ನ ಕೊಟ್ಟಿರಿ ಅಕ್ಕಿ ನೋಡಿದ್ರು ಓಣಿ ಮಕ್ಕಳಿಗೆಲ್ಲ ಉಣಿಸಿ ಅಂತ ಅನ್ನುವ ಎಂಟು ಅದಾವ ಅವು ಕೂಡಿಸ್ಬೇಕಾಗಿತ್ತು ಉಳಿದು ಓಣಿ ಮಕ್ಕಳಿಗೆಲ್ಲ ಕೊಟ್ಲಲ್ಲ ನೀವು ಕೊಟ್ಟಿದ್ದು ಒಂದು ಸಣ್ಣ ಪಾತ್ರೆ ಒಳಗೆ ಆಕೆ ಹಂಚಿದ್ದು ಓಣಿ ಮಕ್ಕಳಿಗೆಲ್ಲ ಅವಾಗ ಮದರ್ ತರಿಸ ಅಂತಾರೆ ನಾನು ಕೊಟ್ಟ ಅನ್ನದ ಪಾತ್ರೆ ಸಣ್ಣದಿತ್ತು ಹಂಚಿ ಉಣ್ಬೇಕನ್ನುವ ದೇವರು ಕೊಟ್ಟ ಹೃದಯದ ಪಾತ್ರೆ ದೊಡ್ಡದೈತೆ ಅದಕ್ಕಟ್ಟಿ ಹಂಚ ಎಲ್ಲರಿಗೆ ಅದಕ್ಕೆ ನಮ್ಮ ಹೃದಯದ ಪಾತ್ರೆ ದೊಡ್ಡದಿರಬೇಕು ಉಪಕಾರಿಯಾಗಬೇಕು ಮನುಷ್ಯ ಅಷ್ಟೇ ಜಗತ್ತಿಗೆ ಇವೆರಡೇ ಕೆಲಸ ಮಾಡೋದು ಒಂದು ಉತ್ತಮನಾಗೋದು ಇನ್ನೊಂದು ಉಪಕಾರಿಯಾಗೋದು ಇವೆರಡು ಮಾಡಿಬಿಟ್ರೆ ಅದು ಜೀವನ ಸಾರ್ಥಕತೆ ಅಂತ ಹೇಳ್ತಾ ತಾವೆಲ್ಲ ನೋಡಿ ಇಷ್ಟೆಲ್ಲ ದೊಡ್ಡ ಕೆಲಸ ಮಾಡಿದೀರ ಗುಡಿ ಸುಂದರವಾಗಿ ಕಟ್ಟಿದ್ದೀರ ಕಳಸಾರೋಹಣ ಮಾಡಿದ್ದೀರ ಏನು ಬಹಳ ಭಕ್ತಿ ಅಂದ್ರೆ ಏನು ದೇವರ ಗವಿಸಿದ್ದೇಶನ ಗರ್ಭಗುಡಿಯ ಮೇಲೆ ಕಳಸ ಏರಿಸ್ದವ್ರು ಯಾರೋ ಅದು ಬಂಗಾರ ಕಳಸ ಕೊಡಿಸಿದ್ರು ಅಂತ ತಿಳ್ಕೊಳ್ಳಿ ಅವರು ಭಕ್ತಿನೇ ಭಾಳ ದೊಡ್ಡದಂತಲ್ಲ ಬಂಗಾರ ಕಳಸ ಏರಿಸ್ದವನು ಭಕ್ತಿಗಿಂತ ಊರು ಸ್ವಚ್ಛ ಮಾಡಿ ಇಲ್ಲಿ ಉಂಡವರು ಎಲಿ ತೆಗ್ದವನು ಭಕ್ತಿ ಅದಕ್ಕಿಂತ ದೊಡ್ಡದು ಇರ್ತದೆ ಊರು ಸ್ವಚ್ಛ ಮಾಡಿದ್ರೆ ಅದು ಗವಿಶಿದ್ದಪ್ಪ ಜನ ಸೇವಾನೆ ಏನೋ ಹಲಸಿತ್ತು ಸ್ವಚ್ಛ ಮಾಡೋದು ಊರೊಳಗೆ ಒಳ್ಳೆಯ ಕೆಲಸ ಇತ್ತು ಕೂಡಿ ಮಾಡೋದು ಇದು ಊರಿನ ವೈಭವ ಒಂದು ಹಳ್ಳಿಯ ವೈಭವ ಯಾವುದ್ರ ಮೇಲೆ ನಿಂತಿರ್ತೈತಿ ಅಂದ್ರೆ ಆ ಊರನ್ನ ಶ್ರೀಮಂತರ ಮೇಲೆ ಹಳ್ಳಿ ವೈಭವ ಅಲ್ಲ ಆ ಊರಾಗ ದೊಡ್ಡ ದೊಡ್ಡ ಅದಾರಂದ್ರೆ ಅದು ಆ ಊರಿನ ವೈಭವ ಅಲ್ಲ ಒಂದು ಹಳ್ಳಿಯ ನಿಜವಾದ ವೈಭವ ಯಾವುದು ಅಂದ್ರೆ ಅಲ್ಲಿಯ ಶ್ರೀಮಂತರು ಅಲ್ಲ ಅಲ್ಲಿಯ ಜಮೀನ್ದಾರರು ಅಲ್ಲ ಒಂದು ಊರಿನ ನಿಜವಾದ ವೈಭವ ಅಂದ್ರೆ ಯಾವ ಊರಲ್ಲಿಯ ಹಿರಿಯರು ಯುವಕರು ನಮ್ಮ ಜಾತಿಗಳನ್ನ ಪಕ್ಷಗಳನ್ನು ಮರೆತು ಊರಿನ ಅಭ್ಯುದಯಕ್ಕಾಗಿ ಹೆಗಲು ಕೊಟ್ಟು ದುಡಿತಾರಲ್ಲ ಅದು ಆ ಊರಿನ ನಿಜವಾದ ವೈಭವ ಅಂಥ ವೈಭವ ಇಲ್ಲಿ ಕಾಣುತ್ತದೆ ಇಷ್ಟು ಹೊತ್ತಾದರೂ ಸಹಿತ ಪಾಪ ತಾವೆಲ್ಲ ಎರಡು ಒಳ್ಳೆಯ ಮಾತುಗಳನ್ನು ಕೇಳಲಿಕ್ಕೆ ಕೊಳ್ತಿರಲ್ಲ ಇದೇ ಸಂಸ್ಕಾರ ಉತ್ತಮನಾಗುವುದು ಅಂದ್ರೆ ಹೆಂಗ ಏನು ಒಮ್ಮೆ ಸ್ನೋ ಹಚ್ಕೊಂಡು ಪೌಡರ್ ಹಚ್ಕೊಂಡು ಚಲೋ ಬಟ್ಟೆ ಹಾಕೊಂಡು ಬಂದ್ರೆ ಉತ್ತಮ ಆಗ್ಲಿಕ್ಕೆ ಸಾಧ್ಯ ಐತೆ ಒಳ್ಳೆಯ ಮಾತುಗಳನ್ನು ಕೇಳ್ತಾ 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 ಹೋಗಬೇಕು ಎಲ್ಲಿವರೆಗೆ ಕೇಳುದು ಅಂದ್ರೆ ಆಯುಷ್ಯದ ಮಠ ಕೇಳುದು ಕೇಳಿ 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 ಒಳ್ಳೆಯ ಸಂಸ್ಕಾರ ಬರ್ತೈತಿ ಈಗ ನೀವು ಮನ್ಯಾಗ ಒಂದ್ ದಿವ್ಸ ಏನ್ ಮಾಡಿರ್ತೀರಿ ಅಂದ್ರೆ ಚಹಾ ಮಾಡ್ತಿರ್ತೀರ ಒಂದ್ ದಿವ್ಸ ಸಾರ ಖಾರಬೇಳಿ ಅಂತ ಹೇಳಿ ನಿಮ್ಮ ಕಡೆ ಸಾಂಬಾರು ಸಾಂಬಾರ್ ಬಾಡೋ ಬೊಗೋಣಿಯೊಳಗೆ ಚಹಾ ಮಾಡಿ ನೋಡ್ರಿ ಹೆಂಗಿರ್ತೈತಿ ಅದು ಖಾರ ಖಾರ ಇರ್ತೈತಿಲ್ಲ ಯಾಕಂದ್ರೆ ಅದು ಖಾರದ ಸಂಸ್ಕಾರ ಇರ್ತೈತಿ ಮತ್ತು ಖಾರದ ಸಂಸ್ಕಾರ ಹೋಗಬೇಕಾಗಿತ್ತು ಅಂದ್ರೆ ಏನೂ ಇಲ್ಲ ಹಂಗ ಚಾ ಮಾಡ್ಕೊಂತ ಚಾ ಮಾಡ್ಕೊಂತ ಹೋಗೋದು ಒಂದು ವಾರ ಹದಿನೈದು ದಿವಸ ಮಾಡ್ರಿ ಖಾರದ್ದು ಹೋಗುತ್ತಾ ಸಿಹಿ ಸಿಹಿ ಹತ್ತೈತಿ ಹಂಗ ಒಳ್ಳೆಯವನಾಗಬೇಕು ಉತ್ತಮನಾಗಬೇಕು ಅಂದ್ರೆ ಹಿಂಗ ಒಳ್ಳೆಯ ಮಾತುಗಳನ್ನ ಕೇಳ್ತಾ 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 ಹೋದ್ರ ಹಿಂದೇನ್ ತಲೆ ಖಾರ ಇರ್ತೈತಲ್ಲ ಅದೆಲ್ಲ ಹೋಗ್ತೈತಿ ಜೀವನ ಮಧುರ ಆಗ್ತೈತಿ ಸಿಹಿ ಆಗ್ತೈತಿ ಅಂಥ ಒಂದು ಸಂಸ್ಕಾರಯುಕ್ತ ಬದುಕನ್ನು ಕಟ್ಟಿಕೊಳ್ಳುವುದೇ ಉತ್ತಮನಾಗುವಿಕೆ ಉಪಕಾರ ಮಾಡೋದು ಇವೆರಡು ನೆನಪುಳಿತಾವಲ್ಲ ಯಾರೇನಂದ್ರು ಇಷ್ಟು ಅನ್ಕೊಂಬಿಡ್ರಿ ಮನ್ಯಾಗ ಹೆಣ್ಮಕ್ಳು ಹೋಗ್ಕೊಳ್ಳಿ ಅದಕ್ಕೆ ಇದಕ್ಕ ಬೈದ್ರು ಅಂದ್ರೆ ಇವೆರಡ ಹೇಳುದು ಉತ್ತಮನಾಗು ಉಪಕಾರಿಯಾಗು ಇಷ್ಟ ಅನ್ಕೊಳ್ಳೋದು ಏನೋ ವಚನ ಹೇಳ್ಬೇಡ್ರಿ ನೀವು ಅವ್ರೇನ್ರ ಬೈದ್ರು ಉತ್ತಮನಾಗು ಉಪಕಾರಿಯಾಗು ಇವೆರಡ ಮಾತ್ರ ಇಷ್ಟ ಬಿಟ್ರೆ ಯಾರ ಮನ್ಯಾಗು ಜಗಳ ಆಗುದಿಲ್ಲ ಮತ್ತೆ ನೀವು ಇಷ್ಟ ಅಂದ್ರೆ ಅವ್ರು ಎಷ್ಟ್ರ ಬೈಲಿ ಒಂದು ತಾಸು ಬೈಯಲ್ಲ ಕೊನೆಗೊಂದು ಬಡಗಿ ತೊಗೊಂಡು ಹೊಡೆಯಲಕ್ ನಿಮಗೆ ನೀವೇನಂದ್ರೆ ಏನು ಅನ್ನಕ್ಕೆ ಹೋಗ್ಬಾರ್ದು ಉತ್ತಮನಾಗು ಉಪಕಾರಿಯಾಗು ಇವೆರಡು ಶಬ್ದ ಅಂದ್ರೆ ಒಂದ್ಸಲ